ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಭಾರತ ಬುದ್ಧನ ನಾಡು, ಯುದ್ಧದಾಯಿ ಅಲ್ಲ. ಆದರೆ ಭಾರತ ಯುದ್ಧವು ನಮ್ಮ ಉದ್ದೇಶವಲ್ಲ, ಶಾಂತಿ ಅಂದರೆ ಹಾಗೆ ಬಾಯಲ್ಲಿದ್ದ ಮಾಂಸ ನರಿ ಯಾಮರಿಸಿ ಕಚ್ಚಿಕೊಂಡು ಹೋದ ಹಾಗೆ ಇಸ್ಲಾಮಿಕ್ ರಾಷ್ಟ್ರದ ಶಾಂತಿ ದೂತರು ಮುರಿದು ಮುಕ್ಕಿ ಬಿಡುತ್ತಿದ್ದರೋ ಏನೋ. ಭಾರತ ಸಶಕ್ತವಾಗಿದ್ದರೂ ಉಗ್ರರ ಚೂಬಿಟ್ಟು ಮಜಾ ತೆಗೆದುಕೊಳ್ಳುವ ಭಿಕಾರಿ ಪಾಕ್ ಭಾರತ ಮುರಿದು ಮುಕ್ಕುವ ಪ್ರಯತ್ನ ಮಾಡಿದರೆ ಚೀನಾ ಭಾರತದ ಭೂಭಾಗ ಕಬಳಿಸಿ ಕೂತು ಬಿಡುತ್ತಿತ್ತೋ ಏನು. ಇನ್ನು ಬಾಂಗ್ಲಾದೇಶ ನಂದಲ್ಲಿರಲಿ ಅಂತ ಮುಂದೆ ಬಂದರೂ ಬರ್ತಿತ್ತೇನೋ. ಭಾರತ ಶತ್ರು ದೇಶಗಳ ಎದೆಯಲ್ಲೊಂದು ಭಯ ಹುಟ್ಟಿಸಬೇಕಿದ್ರೆ ಗಟ್ಟಿ ಆಗೋದು ಅನಿವಾರ್ಯ. ಆತ್ಮನಿರ್ಭರ, ಮೇಕ್ ಇನ್ ಇಂಡಿಯಾ ಮೂಲಕ ಶಸ್ತ್ರಾಸ್ತ್ರ ವಿಷಯದಲ್ಲಿ ಒಂದೊಂದೇ ಮೆಟ್ಟಲೇರುತ್ತಿರೋದು ಎಷ್ಟು ಸತ್ಯವೋ ಹಾಗೆ ಪೂರೈಕೆದಾರ ದೇಶವೂ ಆಗ್ತಿದೆ ಭಾರತ. ಇಂಥ ಕಾಲಘಟ್ಟದಲ್ಲಿ ಬಾಂಬರ್ ಅಭಿವೃದ್ಧಿಪಡಿಸುವ ನಿಟ್ಟಲ್ಲಿ ದೇಶ ಮುಂದಡಿ ಇಡ್ತಿದೆ. ಮಹಾಭಾರತ, ರಾಮಾಯಣ ಶಸ್ತ್ರಗಳ ಆಧಾರದಲ್ಲಿ ನಮ್ಮ ಶಸ್ತ್ರಾಗಾರ ತುಂಬಿಸಿಕೊಳ್ಳುತ್ತಿದೆಯಾ ಎನ್ನುವ ಪ್ರಶ್ನೆ ಹುಟ್ಟದಿರದು. ಹಾಗಾದರೆ ಭಾರತದಲ್ಲಿ ಸಿದ್ಧಪಡಿಸುವ ಬಾಂಬರ್ ಯಾವುದು? ಭಾರತ ಶಸ್ತ್ರಗಳ ರಾಮಾಯಣ ಮಹಾಭಾರತದ ಹೋಲಿಕೆ ಏಕೆ? ನೋಡೋಣ ಬನ್ನಿ. ಯುದ್ಧ ಅಂದರೆ ಅದು ತರಹೇವಾರಿ. ಕಾಲ ಕಾಲಕ್ಕೆ ಯುದ್ಧ ಬದಲಾದರೂ ಗುರಿ ಒಂದೇ, ಶತ್ರುನಾಶ. ಹಿಂದೆ ರಾಮ ಬಿಟ್ಟ ಬಾಣ ಪಾತಾಳಕ್ಕೋಗಿ ಪಾತಾಳ ಗಂಗೆಯಲ್ಲಿ ಮುಳುಗೆದ್ದು ಪವಿತ್ರವಾಗಿ ಪುನಃ ರಾಮನ ಬತ್ತಳಿಕೆ ಸೇರ್ತಿತ್ತಂತೆ. ಮಹಾಭಾರತದಲ್ಲೂ ಘಾತಕ ಶಸ್ತ್ರಾಸ್ತ್ರ ಇತ್ತು. ಇಂದಿನ ನ್ಯೂಕ್ಲಿಯರ್ ಹಾಗೆ ವಿನಾಶ ಮಾಡುವ ನಾರಾಯಣಾಸ್ತ್ರ, ಬ್ರಹ್ಮಾಸ್ತ್ರ, ಬ್ರಹ್ಮಶಿರಾಸ್ತ್ರಗಳಿಗೆ ಪ್ರತ್ಯಾಸ್ತ್ರಗಳೇ ಇರಲಿಲ್ಲ. ಈ ಅಸ್ತ್ರ ಪ್ರಯೋಗಿಸಿದರೆ ನ್ಯೂಕ್ಲಿಯರ್ ಹಾಗೆ ವಿಧ್ವಂಸಕ. ಅಣ್ವಸ್ತ್ರ ಬಳಸೋದಕ್ಕೆ ಏನು ಕಂಡೀಷನ್ ಇತ್ತೋ ಹಾಗೆ ಈ ಬಾಣಗಳಿಗೂ ಕಂಡೀಷನ್ ಅಪ್ಲೈ. ಇನ್ನು ಅರ್ಜುನ ಶಿವನ ಮೆಚ್ಚಿಸಿ ಪಾಶುಪತಾಸ್ತ್ರ ಪಡೆದರೂ ಬಳಸಲಿಲ್ಲ. ಪಾಶುಪತಾಸ್ತ್ರಕ್ಕೆ ಪ್ರತ್ಯಾಸ್ತ್ರವೇ ಇಲ್ಲ. ನ್ಯೂಕ್ಲಿಯರ್ ಹಾಗೆ ವಿಧ್ವಂಸಕ. ಆ ದೇಶದ ತಂಟೆಯೇ ಬೇಡ, ಅವರ ಹತ್ರ ನ್ಯೂಕ್ಲಿಯರ್ ಇದೆ ಅಂತೀವಲ್ಲ, ಹಾಗೆ ಅರ್ಜುನನ ಬಳಿ ಇದ್ದ ಪಾಶುಪತಾಸ್ತ್ರ ಶತ್ರುಗಳ ಎದೆಯಲ್ಲೊಂದು ಭಯ ಹುಟ್ಟಿಸುತ್ತಿತ್ತು.
ಇನ್ನು ಹಿಂದೆ ಯುದ್ಧ ಅಂದರೆ ಕುದುರೆ, ಆನೆ, ರಥ, ಸೈನಿಕರು, ಕತ್ತಿ, ಗುರಾಣಿ, ಬರ್ಜಿ, ಈಟಿ, ಬಿಲ್ಲು, ಬಾಣ, ಗದೆ, ಮಲ್ಲಯುದ್ಧ. ಶಿಲಾಯುಗ ಕಬ್ಬಿಣಯುಗಕ್ಕೆ ಬಂದರೆ ಆಯುಧ ಕಲ್ಲು, ಕವಣೆ, ಬರ್ಜಿ, ಈಟಿ, ಬಿಲ್ಲು, ಬಾಣ ಬಂತು. ಈಗ ಭೂಸೇನೆ, ವಾಯುಸೇನೆ, ಜಲಸೇನೆ, ಬಾಂಬು, ಮುದ್ದುಗುಂಡು, ರೈಫಲ್ಲು, ತರಹೇವಾರಿ ರೈಫಲ್ಗಳು. ಆದರೆ ಬದಲಾದ ಕಾಲಘಟ್ಟದಲ್ಲಿ ಸ್ಟೆಲ್ತ್ ಯುದ್ಧ ವಿಮಾನ, ಖಂಡಾಂತರ ಕ್ಷಿಪಣಿ, ಸೂಪರ್ ಸಾನಿಕ್ ವಿಶೇಲ್ ಡ್ರೋನ್ ಬಂತು. ಯಾವುದೋ ಕಂಟ್ರೋಲ್ ರೂಮ್ನಲ್ಲಿ ಕೂತು ಇನ್ನಾವುದೋ ದೇಶದ ಮೇಲೆ ದಾಳಿ ಮಾಡಿ ಶತ್ರುವಿನ ನಾಶ ಮಾಡಿಬಿಡಬಹುದು. ರಾಮನ ಬಾಣ ವಾಪಸ್ ಬಂದ ಹಾಗೆ ಕ್ಷಿಪಣಿಯು ಇನ್ನಾವುದು ಅಭಿವೃದ್ಧಿ ಆಗುತ್ತಾ? ಈಗಾಗಲೇ ಅಮೆರಿಕ ಬಾಂಬರ್ ದಾಳಿ ಮಾಡಿ ಹಿಂದಕ್ಕೆ ಬರುತ್ತೆ. ರಾಮನ ಬಾಣದಿಂದ ಬಾಂಬರ್ವರೆಗೆ ಭಾರತ ಜಗತ್ತಿಗೆ ತೋರಿಸುವ ಯುದ್ಧದ ಹೊಸ ಮುಖ ಇದು. ಯುದ್ಧ ಕಾಲ ಕಾಲಕ್ಕೆ ಬದಲಾಗುತ್ತಾ ಬಂದರೂ ಗುರಿ ಒಂದೇ, ಶತ್ರುವಿನ ನಾಶ. ಇಂದು ಅದೇ ಆಪರೇಷನ್ ಸಿಂಧೂರಲ್ಲಿ ರಫೇಲ್ ಯುದ್ಧ ವಿಮಾನ ಪಾಕಿಸ್ತಾನದ ಉಗ್ರ ನೆಲೆ ಹಾಳು ಮಾಡಿ ನಿಶ್ಶಬ್ದವಾಗಿ ಹಿಂದಿರುಗಿತು. ಇದು ಕಾಲ ಬದಲಾದ ಯುದ್ಧದ ರೂಪ. ಮಹಾಭಾರತ ಕಾಲದ ಪ್ರತ್ಯಾಸ್ತ್ರವಿಲ್ಲದ ಪಾಶುಪತಾಸ್ತ್ರ ಪ್ರಯೋಗಕ್ಕೆ ಕಂಡೀಷನ್ ಇತ್ತು. ಆದರೆ ಯುದ್ಧ ನಿಯಮ ನ್ಯೂಟನ್ ಅಲ್ಲ, ಧರ್ಮ. ಶಿವನ ಮೆಚ್ಚಿಸಿ ಅರ್ಜುನ ಪಾಶುಪತಾಸ್ತ್ರ ಪಡೆದರೂ ಉಪಯೋಗಿಸಿಲ್ಲ. ಒಂದೊಮ್ಮೆ ಅರ್ಜುನ ಪಾಶುಪತಾಸ್ತ್ರ ಬಳಸಿದ್ದರೆ ಅದು ನ್ಯೂಕ್ಲಿಯರ್ ಹಾಗೆ ಕೆಲಸ ಮಾಡಿಬಿಡ್ತಿತ್ತು. ದ್ರೋಣ ಏಕಲವ್ಯನಿಗೆ ಏಕೆ ಗುರು ಆಗಲಿಲ್ಲ ಅಂದರೆ ನ್ಯೂಕ್ಲಿಯರ್ ಪಾಲಿಸಿ. ಇಸ್ರೇಲ್ ಇರಾಕ್ ಮೇಲೆ ದಾಳಿ, ನ್ಯೂಕ್ಲಿಯರ್ ಅಭಿವೃದ್ಧಿ. ಎಲ್ಲಾದರೂ ಇರಾನ್ ಪರಮಾಣು ಬಾಂಬ್ ಸಿದ್ಧಿಸಿ ಅದು ಉಗ್ರರ ಕೈಗೆ ಸಿಕ್ಕರೆ ಮಂಗನ ಕೈಗೆ ಸೇರಿದ ಮಾಣಿಕ್ಯ. ಅದೇ ಏಕಲವ್ಯನಿಗೆ ದ್ರೋಣ ಗುರುವಾಗಿ ವಿದ್ಯೆ ಕಲಿಸಿದ್ದರೆ ಎಲ್ಲಾದರೂ ಏಕಲವ್ಯ ನಾರಾಯಣಾಸ್ತ್ರ ಬ್ರಹ್ಮಾಸ್ತ್ರ ಸಿದ್ಧಿಪಡಿಸಿ ಪ್ರಯೋಗ ಮಾಡ್ತಿರಲಿಲ್ಲ ಎನ್ನೋದಕ್ಕೆ ಏನು ಗ್ಯಾರಂಟಿ? ಇದು ಜಾತಿ ವ್ಯವಸ್ಥೆ ಸಂಕೇತವಲ್ಲ. ಆದರೆ ಭಾರತ ಬಂಕರ್ ಬಾಂಬರ್ ಅಂದರೆ hypothetical imagination two stealth plus supersonic equals ರಾಮಬಾಣದ ಪುನರುದಯ. ರಾಮಬಾಣದ ತಂತ್ರಜ್ಞಾನ ಗುರಿ ಮುಟ್ಟಿ ಹಿಂದಿರುಗುವ ಶಕ್ತಿ ಇಂದು ವೈಜ್ಞಾನಿಕ ತಂತ್ರಜ್ಞಾನದ ರೂಪದಲ್ಲಿ ಜೀವಂತ. ಇನ್ನು ಮುಂದೆ ಭಾರತ ನಿರ್ಮಾಣ ಮಾಡುವ ಬಾಂಬರ್, ಡ್ರೋನ್, ಸ್ಟೆಲ್ತ್ ತಂತ್ರಜ್ಞಾನ ಪುರಾತನ ತತ್ವಗಳ ಆಧುನಿಕ ಅವತಾರ ಆದರೂ ಅಚ್ಚರಿಯಲ್ಲ. ಇಂದಿನ ವೈಜ್ಞಾನಿಕ ಯುದ್ಧ ಹಿಂದಿನ ಧಾರ್ಮಿಕ ಯುದ್ಧಗಳ ನವತಂತ್ರ ರೂಪವೇನು? ಮುಂದೆ ಮನದ ಶಾಸ್ತ್ರದ ಅವತಾರ ಬಾಕಿ. Futuristic touch.
ಯುದ್ಧ ಒಂದು ಶಬ್ದ ಅಷ್ಟೇ ಅಲ್ಲ, ಆದರೆ ಅದರ ರೂಪ ಕಾಲದೊಂದಿಗೆ ಬದಲಾಗುತ್ತೆ. ಹಿಂದೆ ರಾಮ ಬಿಟ್ಟ ಬಾಣ ಪಾತಾಳಕ್ಕೆ ಹೋಗಿ ಪಾತಾಳ ಗಂಗೆಯಲ್ಲಿ ಸ್ನಾನ ಮಾಡಿ ರಾಮನ ಬತ್ತಳಿಕೆ ಸೇರುತ್ತಿತ್ತಂತೆ. ಇವತ್ತು ಬಾಂಬರ್ ವಿಮಾನ ಶತ್ರು ನೆಲೆ ಮೇಲೆ ದಾಳಿ ಮಾಡಿ ತನ್ನ ನೆಲೆಯನ್ನು ನಿಶ್ಶಬ್ದವಾಗಿ ಇಳಿಯುತ್ತೆ. ಒಂದು ಗುರಿ ಎರಡು ಯುಗ. ಶಸ್ತ್ರಾಸ್ತ್ರದಲ್ಲಿ ಈಗಿರುವ ತಂತ್ರಜ್ಞಾನ ಹಿಂದೆಯೂ ಇತ್ತು ಅನ್ನಿಸದಿರದು. ರಾಮನ ಬಾಣದಿಂದ ಇಂದಿನ ಸ್ಟೆಲ್ತ್ ಬಾಂಬರ್ವರೆಗೆ ಭಾರತ ಸಿದ್ಧಿ ಆಗ್ತಿದೆ ಹೊಸ ಯುದ್ಧದ ಮುಖಕ್ಕೆ. ಬ್ರಹ್ಮಾಸ್ತ್ರ, ನಾರಾಯಣಾಸ್ತ್ರ ಇಂದಿನ ನ್ಯೂಕ್ಲಿಯರ್ ಕಾಂಪ್ರಮೈಸಸ್. ಪಾಶುಪತಾಸ್ತ್ರ ಅರ್ಜುನ ಬಳಸಿದ್ದರೂ ಅದೊಂದು ವಿಧ್ವಂಸಕ ಶಸ್ತ್ರಾಸ್ತ್ರ ಇಲ್ಲದ ವೇಪನ್. ಬಾಂಬರ್ ವಿಮಾನ ದೇಶದ ಗಡಿ ದಾಟಿ ಟಾರ್ಗೆಟ್ ನಾಶ. ಸ್ಟೆಲ್ತ್ ತಂತ್ರಜ್ಞಾನ ರಡಾರಿಗೂ ಪತ್ತೆ ಸಾಧ್ಯವಿಲ್ಲ. ಗುರಿ ಸೆಲೆಕ್ಟ್ ಮಾಡಿದರೆ ಸ್ಫೋಟ ನಿರ್ದಿಷ್ಟ. School missile, Brahmastra, ballistic missile with nuclear warhead, hypersonic cruise missile ರಾಮಾಯಣದ ಆಧುನಿಕ ರೂಪ. ರಾಮಾಯಣ ಮಹಾಭಾರತದಲ್ಲಿ ಇರುವ ತಂತ್ರಜ್ಞಾನ ಕೇವಲ ಪೌರಾಣಿಕ ಅಲ್ಲ, ಭಾವಿ ವಿಜ್ಞಾನಕ್ಕೂ ಮೆರುಗು. ಭಾರತ ತನ್ನ ಐತಿಹಾಸಿಕ ಪರಂಪರೆಯ ಪ್ರೇರಣೆಯಿಂದ ಭವಿಷ್ಯದ ಯುದ್ಧ ರೂಪಿಸುತ್ತಿದೆಯಾ? ಗೊತ್ತಿಲ್ಲ ಕಣ್ರಿ. ಇದು ಹೊಸ ಭಾರತ. ಕೇವಲ ಗಡಿಗಳ ರಕ್ಷಣೆಗೆ ಮಾತ್ರ ಸೀಮಿತವಲ್ಲ. ಈಗಿನ ತಂತ್ರಜ್ಞಾನ ನಮಗೆ ಹತ್ತು ಸಾವಿರ ಕಿಲೋಮೀಟರ್ ದೂರದ ಅಮೆರಿಕದ ಗುರಿ ತಲುಪಿಸುವ ಶಕ್ತಿ ನೀಡಿದೆ. ಹೌದು ರೀ, ಭಾರತ ತನ್ನ ಇತಿಹಾಸದಲ್ಲೇ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಪಟ್ ಮಟ್ಟದಲ್ಲಿ ಹೆಮ್ಮೆ ಪಡುವಷ್ಟು ಶಕ್ತಿಶಾಲಿ ದೂರುದಾರಿ ಸ್ಟ್ರಾಟಜಿಕ್ ಬಾಂಬರ್ ಡೆವಲಪ್ ಮಾಡುತ್ತಿದೆ. ಈ ಶಕ್ತಿ ಚೀನಾದ ಬಳಿಯೂ ಇಲ್ಲ. ರಷ್ಯಾ, ಅಮೆರಿಕ ಮಾತ್ರ ಇಂಥ ಶಕ್ತಿ ಹೊಂದಿದ್ದು, ಈಗ ಭಾರತ ಅವರ ಸಾಲಿಗೆ ಸೇರ್ತಿದೆ. ಇದು ಕೇವಲ ಬಾಂಬರ್ ಅಲ್ಲ, ಹೊಸ ಯುಗದ ಘೋಷಣೆ. ಬಾಂಬರ್ ಎಂದರೆ ಕೇವಲ ಎಕ್ಸ್ಪ್ಲೋಸಿವ್ ಬಾಂಬ್ ಹೊತ್ತೊಯ್ಯುವ ಯಂತ್ರವಲ್ಲ, ಅದು ಬಲಿಷ್ಠ ರಾಷ್ಟ್ರದ ನ್ಯೂಕ್ಲಿಯರ್ ತಂತ್ರಜ್ಞಾನದ ಗಾಳಿಯಲ್ಲಿ ಸಾಗಿಸಬಲ್ಲ ಉಗ್ರ ಶಸ್ತ್ರಾಸ್ತ್ರವಾಗಿದ್ದು ಶತ್ರುವಿನ ಬೆನ್ನಲ್ಲಿ ಚಳಿ ನುಗ್ಗಿಸುತ್ತಿದೆ. ಅಮೆರಿಕ ಬಿ ಟು ಸ್ಪಿರಿಟ್, ರಷ್ಯಾದ ತುಪೊಲೆವ್ ಟು ಒನ್ ಸಿಕ್ಸ್ ಸಿಕ್ಸ್ಟೀನ್ ಮತ್ತು ಚೀನಾದ ಹೆಚ್ ಸಿಕ್ಸ್ ಕೆ ಇವು ಸಾಕ್ಷಿ. ಆದರೆ ಭಾರತ ಇದುವರೆಗೂ ಅಂತಹ ಶಕ್ತಿಯ ಬಾಂಬ್ ನಿರ್ಮಿಸಿರಲಿಲ್ಲ. ಆದರೆ ಭಾರತ ಈಗ ನಿರ್ಮಾಣ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಅದು ಅಮೆರಿಕ, ಚೈನಾ, ರಷ್ಯಾಕ್ಕಿಂತ ಬಲಿಷ್ಠ ಬಾಂಬರ್. ಇದೀಗ D R D O, H A L ಮತ್ತು ಎ ಡಿ ಎ ಸೇರಿ ಸೂಪರ್ಸಾನಿಕ್ ಬಾಂಬರ್ ಅಡ್ವಾನ್ಸ್ ಕಾನ್ಸೆಪ್ಟ್ ಮೇಲೆ ಕೆಲಸ ಆರಂಭಿಸಿದರೆ ಇದರ ಗುರಿ ಸ್ಪಷ್ಟ. ಸುಮಾರು ಹದಿನಾಲ್ಕು ಸಾವಿರ ಕಿಲೋಮೀಟರ್ ಶ್ರೇಣಿಯ ನಲವತ್ತರಿಂದ ಐವತ್ತು ಟನ್ ಪೇಲೋಡ್ ಹೊತ್ತೊಯ್ಯಬಲ್ಲ supersonic stealth bomber Africa, Europe, America ತಲುಪುತ್ತೆ. ಅಮೆರಿಕ, ಚೈನಾ ಬಳಿ ಇಂಥ ಬಾಂಬರ್ ಇದ್ದರೂ ಇದರ ಎಂಜಿನ್ ಇದರ ರೇಂಜ್ ಹತ್ತು ಸಾವಿರ ಕಿಲೋಮೀಟರ್. ಆದರೆ ಭಾರತ ಇಂಧನ ಭರ್ತಿಗಾಗಿ ಲ್ಯಾಂಡ್ ಆಗುವ ಪ್ರಮೇಯವೇ ಇಲ್ಲದೆ ನೇರ ಅಮೆರಿಕ ಸೇರುವಷ್ಟು ಬಲಿಷ್ಠ. ಇದು ಚೀನಾ, ಪಾಕ್ ನಿದ್ದೆಗೆಡಿಸ್ತಿದೆ. ಇದೊಂದು ರೀತಿಯ ಫ್ಲೈಯಿಂಗ್ ಬ್ರಹ್ಮಾಸ್ತ್ರ.
ಬಾಂಬರಿಗೆ ಟ್ವಿನ್ ಟರ್ಬೋಫ್ಯಾನ್ ಇಂಜನ್, ಶತ್ರು ರಾಡಾರ್ ವಂಚಿಸಿ autonomous navigation system, air refuelling ತಂತ್ರಜ್ಞಾನ, ಈ ಎಲ್ಲವೂ ಈಗ ಭಾರತೀಯ ವೈಜ್ಞಾನಿಕ ಇಂಜಿನಿಯರಿಂಗ್ ಅಸಾಧ್ಯವಲ್ಲ. ನಮ್ಮ ಆಮ್ಕಾ ರೂಪಿಸುತ್ತಿದ್ದೇವೆ, ತಪಸ್ ವಿ ಎ ವಿ ತಯಾರಿಸುತ್ತಿದ್ದೇವೆ. ಚೀನಾದ ಹೆಚ್ ಸಿಕ್ಸ್ ಕೇವಲ ಮೂರು ಸಾವಿರದ ಐನೂರು ಕಿಲೋಮೀಟರ್ ಶ್ರೇಣಿಯ ಬಾಂಬರ್. ಇದು ಪರಿಷ್ಕೃತವಾದರೂ ಅದು ತು ಸಿಕ್ಸ್ಟೀನ್ ರಷ್ಯನ್ ಬಾಂಬರ್ ನಕಲು. ಪಾಕಿಸ್ತಾನ ಅದಕ್ಕಿಂತ ಹಲವು ದಶಕಗಳ ಹಿಂದೆ ಇದೆ. ಪಾಕಿಗೆ ದೂರದಾರಿ ಬಾಂಬರ್ ಕನಸು ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂವು. ಆದರೆ ಭಾರತ ತನ್ನದೇ ಆದ ತಂತ್ರಜ್ಞಾನದಿಂದ ಅಮೆರಿಕದ ಮಟ್ಟದ ಪ್ಲಾಟ್ಫಾರ್ಮ್ ಅಭಿವೃದ್ಧಿಪಡಿಸುತ್ತದೆ ಎಂದರೆ ಇದು ಏಷ್ಯಾದ ಭೂ ರಾಜಕಾರಣದಲ್ಲಿ ಪವರ್ ಶಿಫ್ಟ್ ಆಗಿರುವುದೇ ತಾನೇ. ಇದು ಕೇವಲ ಯುದ್ಧ ಸಾಮರ್ಥ್ಯ ಅಲ್ಲ, ಇದು ಭಾರತಕ್ಕೆ ಸ್ಫೂರ್ತಿ ನೀಡುವ, ಯುವ ಜನಾಂಗಕ್ಕೆ ಮೇಕ್ ಇನ್ ಇಂಡಿಯಾ ನಿಜವಾಗಿಸಲು ಪ್ರೇರಣೆ ಹೆಜ್ಜೆ. ಆದರೆ ಈ ಪ್ರಗತಿ ತಕ್ಷಣ ನಿಲ್ಲುವುದಿಲ್ಲ. ಈ ಯೋಜನೆ ಅಮೆರಿಕ, ಚೀನಾವನ್ನು ಮಾತ್ರವಲ್ಲದೆ ಇಡೀ ಜಾಗತಿಕ ತಂತ್ರಜ್ಞಾನ ಮ್ಯಾಪ್ನಲ್ಲಿ ಭಾರತದ ಹೊಸ ಸ್ಥಾನಕ್ಕೆ ತೆಗೆದುಕೊಂಡು ಹೋಗಲಿದೆ. ಬಹುತೇಕ ತಜ್ಞರು ಹೇಳ್ತಾರೆ, ಶಕ್ತಿ ಇದ್ದರೆ ಶಾಂತಿ ಇರಬಹುದು. ಆದರೆ ಕೆಲವರು ಪ್ರಶ್ನಿಸ್ತಾರೆ, ಬಾಂಬರ್ ಬೇಕೆ? ಭಾರತ ಏಕೆ ದೌರ್ಜನ್ಯ ಸಾಮರ್ಥ್ಯ ಹೊಂದಬೇಕು? ಇದಕ್ಕೆ ಉತ್ತರ, ನಮ್ಮ ಬಳಿ ಶಕ್ತಿ ಇರಬೇಕು, ಆದರೆ ಅದನ್ನು ಹೇಗೆ ಬಳಸಬೇಕು ಎಂದ ಸಂಸ್ಕಾರವೂ ಇರಬೇಕು. ಹೊಸ ಬಾಂಬರ್ ಆಗಿರಬಹುದು ನಮ್ಮ ಸೇನೆಯ ಶಕ್ತಿ, ಆದರೆ ಅದು ಇಡೀ ರಾಷ್ಟ್ರದ ತಂತ್ರಜ್ಞಾನ ಸಮರ್ಥನೆಯ ಸಿಂಬಲ್ ಆಗಿ ಉಳಿಯಲಿ ಎಂಬುದು ಭಾರತದ ಆಶಯ. ಇದು ಕೂಡ ಮೇಕ್ ಇನ್ ಇಂಡಿಯಾ ಮಹಾಪ್ರಮಾಣದ ಒಂದು ಹೆಜ್ಜೆ. ಅಮೆರಿಕವನ್ನು ತಲುಪಬಲ್ಲ ಬಾಂಬರ್ ಇನ್ನು ಭಾರತ ತಯಾರಿಸುತ್ತಿದ್ದರೆ ಇದು ಭವಿಷ್ಯದ ಭಾರತೀಯ ತಂತ್ರಜ್ಞಾನ. ಇದು ಕೇವಲ ಯುದ್ಧ ಶಕ್ತಿಯಲ್ಲ, ಭಾರತ ತಂತ್ರಜ್ಞಾನ ಭಾರತ ತಂತ್ರಜ್ಞಾನ ಅಭಿವೃದ್ಧಿಯ ಹೊಸ ಅಧ್ಯಾಯ. ಇನ್ನು ಭಾರತಕ್ಕೆ ಬೇಕಿಲ್ಲ ಅಮೆರಿಕದ ಬಿ ಟು ಬಾಂಬರ್, ನಮ್ಮ ಬಳಿ ಇದೆ ಪರ್ಯಾಯ ಅಸ್ತ್ರ ಘಾತಕ್. ಪಾಕ್ ಚೀನಾಗೆ ನಡುಕ. ಇರಾನ್ ಮೇಲೆ ಅಮೆರಿಕದ ಬಿ ಟು ಬಾಂಬರ್ ದಾಳಿಯ ನಂತರ ಭಾರತದ ರಕ್ಷಣಾ ವಲಯದಲ್ಲೂ ಇದರ ಬಗ್ಗೆ ಚರ್ಚೆಗಳು ನಡೆದಿದೆ. ಬಿ ಟು ಬಾಂಬರ್ಗಳಂತಹ ಅತ್ಯಾಧುನಿಕ ಯುದ್ಧ ವಿಮಾನ ಸದ್ಯಕ್ಕೆ ಭಾರತ ಬಳಿ ಇಲ್ಲದಿದ್ದರೂ ಶೀಘ್ರದಲ್ಲೇ ಘಾತಕ್ ಎಂಬ ಮಾನವರಹಿತ ಯುದ್ಧ ವಿಮಾನವನ್ನು ಸಿದ್ಧಪಡಿಸುವ ಮೂಲಕ ಈ ಕೊರತೆಯನ್ನು ನೀಗಿಸಲು ಭಾರತ ಸಜ್ಜಾಗ್ತಾ ಇದೆ. ಇದು ಶಸ್ತ್ರ ರಾಷ್ಟ್ರಗಳಾದ ಚೀನಾ ಮತ್ತು ಪಾಕಿಸ್ತಾನದ ನಿದ್ದೆಗೆಡಿಸಿದ್ದು ಭಾರತದ ರಕ್ಷಣಾ ಸಾಮರ್ಥ್ಯ ಹೆಚ್ಚಿಸಲಿದೆ. ಭಾರತ ತನ್ನ ಮಿಲಿಟರಿ ಶಕ್ತಿ ಗಣನೀಯವಾಗಿ ಹೆಚ್ಚಿಕೊಳ್ತಿದೆ. ಬೇರೆ ದೇಶಗಳಿಂದ ಖರೀದಿಸುವ ಬದಲು ಭಾರತವೇ ಸ್ವಂತವಾಗಿ ಆಧುನಿಕ ಮಿಲಿಟರಿ ಆಯುಧಗಳ ನಿರ್ಮಾಣ ಮಾಡಿಕೊಳ್ತಿದೆ. ಅಡ್ವಾನ್ಸ್ಡ್ ಫೈಟರ್ ಏರ್ಕ್ರಾಫ್ಟ್ ಯೋಜನೆ ಚಾಲ್ತಿಗೊಂಡಿರೋದು ಜೊತೆಗೆ ಈಗ ultra long range strike aircraft ಅಭಿವೃದ್ಧಿಪಡಿಸಲು ಯೋಜಿಸಿದೆ. ಇದು ಅಂತಿಂಥದ್ದಲ್ಲ, ವಿಶ್ವದ ಅತ್ಯಂತ ದೂರ ಶ್ರೇಣಿಯ ಬಾಂಬರ್ಗಳಲ್ಲಿ ಒಂದು. ಹೊಸ ಯುದ್ಧ ವಿಮಾನ ಹನ್ನೆರಡು ಸಾವಿರ ಕಿಲೋಮೀಟರ್ ದೂರ ಸಾಗಬಲ್ಲವುದು. ಆದರೆ ದೂರದ ಅಮೆರಿಕ ಬೇಕಾದರೂ ಅದು ಟಾರ್ಗೆಟ್ ಮಾಡಬಲ್ಲದು. ವಿಶ್ವದ ಯಾವುದೇ ಸ್ಥಳವು ಭಾರತದಿಂದ ತಪ್ಪಿಸಿಕೊಳ್ಳೋದಕ್ಕೆ ಆಗೋದಿಲ್ಲ.
T U one sixty Black Jack ಮತ್ತು ಅಮೆರಿಕದ ಬಿ ಟ್ವೆಂಟಿ ಒನ್ ರೈಡರ್ ವಿಮಾನಗಳ ರೀತಿಯಲ್ಲಿ ಭಾರತ ಹೊಸ ಬಾಂಬರ್ ಅಭಿವೃದ್ಧಿಪಡಿಸಲು ಹೊರಟಿದೆ. ಎರಡು ಸಾವಿರದ ಮೂವತ್ತೆರಡು ಮೂವತ್ತೈದರಲ್ಲಿ ಇದರ ಪ್ರೋಟೋಟೈಪ್ ಸಿದ್ಧವಾಗಬಹುದು. ಎರಡು ಸಾವಿರದ ಮೂವತ್ತಾರರೊಳಗೆ ಇದರ ತಯಾರಿಕೆ ಆರಂಭವಾಗಬಹುದು. ಅಂದರೆ ಇನ್ನು ಹತ್ತು ವರ್ಷದಲ್ಲಿ ಭಾರತದ ಬಳಿ ಅತ್ಯಂತ ಶಕ್ತಿಶಾಲಿ ಯುದ್ಧ ವಿಮಾನದ ಅಸ್ತ್ರ ಸಿಗಲಿದೆ. ಅಮೆರಿಕ ಬೋಯಿಂಗ್ ಕಂಪನಿಯ ಬಿ ಫಿಫ್ಟಿ ಟು ಹೆಚ್ ಯುದ್ಧ ವಿಮಾನವು ಹದಿನಾಲ್ಕು ಸಾವಿರದ ನೂರ ಐವತ್ತೇಳು ಕಿಲೋಮೀಟರ್ ಶ್ರೇಣಿಯಾದರೆ ಮಿಲಿಟರಿ ಉಪಕರಣ ಸಾಗಿಸಲು ಬಳಕೆ ಆಗ್ತದೆ. ಇನ್ನು ಅಮೆರಿಕದ B twenty one Raider, B two Spirit, B one B ಲ್ಯಾ ಲ್ಯಾನ್ಸರ್ ವಿಮಾನಗಳು ಮಿಲಿಟರಿ ದಾಳಿಗೆಂದು ರೂಪಿಸಲಾಗಿದ್ದು, ಅವುಗಳ ಶ್ರೇಣಿ ಒಂಬತ್ತು ಸಾವಿರದಿಂದ ಹನ್ನೊಂದು ಸಾವಿರದ ಒಂಬೈನೂರು ಕಿಮಿ. ರಷ್ಯಾದ ಟುಪೋಲೆವ್ ಟಿ ಯು ನೂರ ಅರವತ್ತು ವಿಮಾನವು ಸೂಪರ್ ಸಾನಿಕ್ ಸ್ಪೀಡ್ನಲ್ಲಿ ಹನ್ನೆರಡು ಸಾವಿರದ ಮುನ್ನೂರು ಕಿಲೋಮೀಟರ್ ದೂರ ಕ್ರಮಿಸಬಲ್ಲದು. ಭಾರತ ರಷ್ಯಾದ ಟಿ ಯು ಒನ್ ಸಿಕ್ಸ್ಟಿ ರೀತಿ ಇದು ಸೂಪರ್ ಸಾನಿಕ್ ವೇಗ ಮತ್ತು ಸ್ವಿಂಗ್ ವಿಂಗ್ ಟೆಕ್ನಾಲಜಿ ಹೊಂದಿರಲಿದೆ. ಸ್ವಿಂಗ್ ವಿಂಗ್ನಿಂದಾಗಿ ಇಂಧನ ಬಳ ಇಂಧನ ಬಳಕೆ ಹೆಚ್ಚು ಸಮರ್ಪಕವಾಗಿರುತ್ತದೆ. ಹಾಗೆಯೇ ಅಮೆರಿಕದ ಬಿ ಟ್ವೆಂಟಿ ಒನ್ ರೈಡರ್ ನಂತೆ ಇದು ಸ್ಟೆಲ್ತ್ ಟೆಕ್ನಾಲಜಿ ಹೊಂದಿದೆ. ಇಂದಿನ ವೈಜ್ಞಾನಿಕ ಬಾಂಬರ್ ರಾಮನ ಬಾಣದ ಛಾಯೆಯಂತೆ ಕಾಣ್ತಿದೆ ಅಂದರೆ ಕೇವಲ ತೀರ್ಮಾನ ಅಲ್ಲ, ತಂತ್ರಜ್ಞಾನ ಸಂಸ್ಕೃತಿ. ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ, ಶೇರ್ ಹಾಗೂ ಲೈಕ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.